ನಗರಾಭಿವೃದ್ಧಿ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಪ್ರಮುಖ ವಸತಿ ಬಡಾವಣೆಗಳ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿ ಶಂಕುಸ್ಥಾಪನಾ ಸಮಾರಂಭಕ್ಕೆ ಮಾನ್ಯ ನಗರಾಭಿವೃದ್ಧಿ ನಗರ ಯೋಜನೆ ಸಚಿವರು ಹಾಗೂ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶ್ರೀಯುತ ಬಿ ಎಸ್ ಸುರೇಶ್ ಅವರು ಪ್ರೀತಿಯ ಸ್ವಾಗತವನ್ನು ನಾನು ಬಯಸ್ತಿದ್ದೇನೆ.
ಏನ್ರಿ ಅಧ್ಯಕ್ಷ ಏನಪ್ಪ ಎಲ್ಲ ಮಾತಾಡಿದ್ರು ಸರ್? ಎಸ್ ಪಿ ಅವರು ಏನಪ್ಪ ಕಮಿಷನರು
ಬೇಗ ಮಾಡ್ಬಿಡಪ್ಪ.
ಇನ್ನೇನ ಮಾಡಿದ್ದ ಮಂಜು?
ವಿನಂತಿ ಮಾಡ್ಕೊಳ್ತೇನೆ.
ಏ no party, no party.
ಹೌದು ಗೀತಕ್ಕ, ಅಕ್ಕ ನಿಮ್ದು ವಾಯ್ಸ್ಗೆ ಮಾಡ್ಲೇಬೇಕಲ್ಲ.
ಸಮಯ ಸ್ಟಾರ್ಟ್.
ಮಾನ್ಯ ನಗರಾಭಿವೃದ್ಧಿ ನಗರ ಯೋಜನೆ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಬಿ ಎಸ್ ಸುರೇಶ್ ಸರ್ ಅವರು, ಮಾನ್ಯ ಶಾಸಕರು
ಬಹಳ ಕೆಟ್ಟದಾಗೈತ ರಸ್ತೆ.
ಇಲ್ಲಿ ಬಾಮ್ಮ,
ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಅವರು, ವಿಧಾನ ಪರಿಷತ್ ಸದಸ್ಯರು ಶ್ರೀ ನಿಖಿಲ್ ಸರ್ ಅವರು,
ಬರ್ರಿ ಮುಂದೆ. ಆಯ್ತು, ಮಂಗಳಾರತಿ ಕೊಡಿ.
ತೆಂಕಾಯಿ ಕೊಡಿ. ಹಾ, ತೆಂಗಿನಕಾಯಿ ಹೊಡೀರಿ.
ಮಾನ್ಯ ಸಂಸದರು ಎಂ ಮಲ್ಲೇಶ್ ಬಾಬು ಸರ್ ಅವರು, ದಯವಿಟ್ಟು ಎಲ್ಲರೂ ಸಹ ಗೌರವಾನ್ವಿತ ಗಣ್ಯರು
ಸೋಮಲ ಟೆಂಕಾಯಿ ಸಾಹೇಬ್ರು.
ಏ ಬೇಡ ಬೇಡ, ಮಾಡಿ ಹೊಡೀರಿ, ನೀವೇ ಹೊಡೀರಿ.
ಪೂಜೆಯನ್ನು ನೆರವೇರಿಸಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ.
ಹೊಡಿ ಮಂಜು, ನೀನೇ ಮಂಜು.
ಇಲ್ಲ, ಇವ್ರಿಗೊಂದು ಕೊಡಿ.
ಯಾವ ವಾರ್ಡ್ ಬರ್ತಿದ್ದು?
ಕೌನ್ಸಿಲರ್ ಇಲ್ಲಿ ಕೊಡಿ, ಅವ್ರು ಕೊಡಿ. ಒಂದು
ಇವನೇ ಕಾರ್ಪೊರೇಟ್ರಾ? ಕಾರ್ಪೊರೇಟರ್ ಕೈಲಿ ಮಾಡ್ಸಪ್ಪ.
ಇಂದಪ್ಪ, ಇಂದಕ್ಕ ನೀವು
ಇವ್ರು ಹಾಲಿ ಅಧ್ಯಕ್ಷರು.
ತಹಸೀಲ್ದಾರ್ ಡಾಕ್ಟರ್ ನಯನಾರ್ ಅವರು ಸ್ವಾಗತವನ್ನು ಬಯಸ್ತಾರೆ.
ಯಾಕೆ ಮಾಡಿರಲ್ಲ ಅಂತ ಇದು
ನೀವು ಅನುಮತಿ ಕೊಟ್ರಲ್ವ?
ನಾನಲ್ಲ ರೀ, ನೀವೇನ್ರಿ ಮಾಡಿದ್ದು ಮೂವತ್ತು ವರ್ಷ.
ಅದಲ್ಲ ಮೂವತ್ತು ವರ್ಷದಿಂದ ಯಾಕೆ ಮಾಡಿಲ್ಲ ಅಂತ ಕೇಳಿದ್ದು.
ಮೂವತ್ತು ವರ್ಷದಿಂದ ಈಗ ನಾವೆಲ್ಲ ಕೂಡಿಟ್ಟು ದುಡ್ಡನ್ನ ನಿಮ್ ಕೈಯಲ್ಲಿ ಉದ್ಘಾಟನೆ ಮಾಡಿಸ್ತೀವಿ.
ಅಲ್ಲ, ಈ ಡೈಲಾಗ್ ಹೊಡೆಯಕ್ಕ J D S B J P ಅವ್ರು ಏನು ಕಮ್ಮಿ ಇಲ್ಲ.
ಏನ್ ಮಾಡೋದು ನೋಡಿ,
ಇಲ್ಲಿ ಕೊಡಿ ಸಮಯ
ಅದೇನೆ
ಏನೋ ನಾನು ಒಂದೇ ಬೇಜಾರು,
ಸಮಯ.
ಅದೇ
ಕೋಲಾರದವ್ರು ಕೆಲಸ ಕೊಡಲಿಲ್ಲ. ಕೋಲಾರ ಕಾಂಟ್ರಾಕ್ಟರ್ಸ್ ಪಾಪ ಎಲ್ಲ ತೋರಿಸ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯ ಸರ್ ಇದು. ಸರ್, ಕರ್ನಾಟಕ ರಾಜ್ಯ.
ಅದು ಬೇಡ ನಾವು, ಅದು ಒಪ್ತೀನಿ ನಾನು.
ಯಾರು ಇದೆಲ್ಲಾನು ಈ ಟೆಂಡ್ರಿಂಗ್ ಯಾರು ಪಾಸ್ ಆಗ್ತಾರೋ ಅವ್ರಿಗೆ ಕೊಡ್ಬೇಕು.
ಆಮೇಲೆ ಗೋವಿಂದ ರಾಜಣ್ಣ, ನಾವು ಗೋವಿಂದ ರಾಜಣ್ಣ ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ ಸದಸ್ಯರು,
ಈಗ ಕೋಲಾರದವ್ರು ಹೋಗಿ ಬೆಂಗಳೂರಲ್ಲಿ ಮಾಡಲ್ವಾ? ಹಾ, ಅದನ್ನು ಲೆಕ್ಕ ಇಟ್ಕೊಳ್ಳಿ.
ಹೌದಣ್ಣ, ನಾನು ಮೂವತ್ತೊಂದು ಕ್ಷೇತ್ರಕ್ಕೂ
ಅಸೆಂಬ್ಲಿಯಿಂದ ಎಲೆಕ್ಟ್ ಆಗಿರೋದು. ನಾವು ಬರೀ ಕೋಲಾರ ಚಿಕ್ಕಬಳ್ಳಾಪುರ.
ಅಸೆಂಬ್ಲಿಯಿಂದ
ಇವಾಗ ನಾವು ಇಲ್ಲಿದ್ದೀವಿ, ಈ ಜಾಗದಲ್ಲಿ ಇದ್ದೀವಿ. ರೆಡ್ಡು ಗ್ರೀನ್ ಇರೋದನ್ನ ಇವಾಗ ಡೆವಲಪ್ ಮಾಡ್ತಾ ಇರೋದು.
ರೆಡ್ ಗ್ರೀನು,
ಹಾ,
ರೆಡ್ಡು ಗ್ರೀನ್ ಇದೆಲ್ಲ
ಈ ಈ ಬ್ಲೂ ಕಲರ್ ಏನಪ್ಪ?
ಬ್ಲೂ ಎಕ್ಸಿಸ್ಟಿಂಗ್ ಇದೆ, ಆಗಿದೆ ಆಗಿದೆ.
ಈಗ ನೀವು ನೀವು ಮಾಡಿ, ನೀವೊಂದು ನೂರು ಕೋಟಿ ಕೊಡಿ ಅಂತ ನಾವು ಎಲ್ಲ ಪರವಾಗಿ.
ಏನ್ ಲೇಔಟ್ಗ?
ಎಲ್ಲ ಲೇಔಟ್ ಅಣ್ಣ,
ಲೇಔಟ್ಗೆ ನೂರು ಕೋಟಿ.
ನೋಡೋಣ, ಇದೆಲ್ಲ ಎಷ್ಟು
ಬ್ಯಾಲೆನ್ಸ್ ಇದೆ ನೋಡಿ.
ಲೇಔಟ್ಗಲ್ಲ, ನಾ ಕೋಲಾರ ಕೋಲಾರ ಅಭಿವೃದ್ಧಿಗೆ.
ಬಹಳ ದೊಡ್ಡ
ಕೋಲಾರ ಕೊಡ್ತಾನೆ ಇದ್ದೀವಿ, ಯಾಕೆ ನೂರು ಕೋಟಿ? ಏನು ಇನ್ನೂರು ಕೋಟಿ ಕೊಟ್ಟಿದ್ದೀವಿ ಕೋಲಾರಕ್ಕೆ.
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಯಾರು ಹೇಳಿದ್ದು ನೂರು ಕೋಟಿ?
ಈ ಈ ಲೇಔಟ್ ಕೆಲಸ ಪೂರ್ತಿ ಮಾಡ್ಬೇಡ, ಹೋಗ್ಲಿ, ಮೋಕ್ಷ ಆಗಿ ಬಿಡಿ ಜಿಲ್ಲೆ
ಅಲ್ಲ ಸರ್, ನೀವು ನೂರು ಕೋಟಿ ಕೋಲಾರಕ್ಕೆ ಆ ಎಮ್ಮನ್ ಕೇಳಿದ್ರು, ಕೋಲಾರಕ್ಕೆ ಇನ್ನೂರು ಕೋಟಿ ಕೊಟ್ಟಿದ್ದೀವಿ ದುಡ್ಡು.
ಕೊಟ್ಟಿದ್ದೀರಿ. ಅದು
ಕೊಟ್ಟಿರೋದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಬೇರೆ ಯಾರೂ ಕೊಟ್ಟಿಲ್ಲ.
ಹಣ ನೂರು ಕೋಟಿ ಕೊಟ್ಟಿರೋದು ಸೆಂಟ್ರಲ್ ಗೌರ್ಮೆಂಟ್ ಅಣ್ಣ.
ಯಾವ ಮುಖ್ಯಮಂತ್ರಿ ಯಾರು
ನಾನು ನೂರು ಕೋಟಿ ನೀವು ಕೊಟ್ಟಿದ್ದು ಸೆಂಟ್ರಲ್ ಗೌರ್ಮೆಂಟ್
ನೂರು ರೂಪಾಯಿ ಕೊಟ್ಟಿಲ್ಲ ಸೆಂಟ್ರಲ್ ಗೌರ್ಮೆಂಟು.
ಅದು ವಾಪಸ್ ತಗೊಂಡ್ರು,
ವಾಪಸ್ ತಗೊಂಡ್ಬಿಟ್ರು.
ಇನ್ನು ಎಲ್ಲ
ವಾಪಸ್ ತಗೊಂಡ್ಬಿಟ್ಟು ನೋಡಿ, ಅವ್ರ ಮೇಲೆ ಕಾಂಪಿಟೇಷನ್
ವಾಪಸ್ ತಗೊಂಡ್ಮೇಲೆ
ವಾಪಸ್ ವಾಪಸ್
ನೀವು ವಾಪಸ್.
ಏ, ಕೇಳು ಮಂಜು.
ಪ್ಲಾನ್ ಮಾಡಿಲ್ಲ.
ವಾಪಸ್ ತಗೊಂಡ್ರು ಮಲ್ಲೇಶ್.
ಮಂತ್ರಿಗಳು ಹೇಳಿದ್ದೆ.
ನಾನೇ ಹೇಳಿದ್ದೆ, ಇಡೀ ಸೆಂಟ್ರಲ್ ಗೌರ್ಮೆಂಟ್ ಆಗಿ ಏನ್ ಫಂಡ್ ಕೊಟ್ಟರು ಒಂದು ರೂಪಾಯಿ ಕೊಟ್ಟಿಲ್ಲ. ಈಗ ಇಡೀ ಕೋಲಾರ ಜಿಲ್ಲೆಗೆ ಕೊಟ್ಟಿರೋ ದುಡ್ಡೆಲ್ಲ ರಾಜ್ಯ ಸರ್ಕಾರ ಕೊಟ್ಟಿರೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೊಟ್ಟಿರೋದು. ಫಾರ್ your kind ವಿತ್ ವಿತ್ ಡಾಕ್ಯುಮೆಂಟ್
ಆಯ್ತಣ್ಣ, ಅವ್ರೇ ಕೋಟಿ ಕೊಡಿಸ್ಬಿಟ್ಟು
ಇವರು ಈಗ ಡಾಕ್ಯುಮೆಂಟ್
ಸೆಂಟ್ರಲ್ ಕೊಡ್ತೀವಿ. ಈಗ ಎಂ ಪಿ ಅವರು ನೀವೆಲ್ಲ ಇದ್ದೀರಲ್ಲ, ರಿಲೇಷನ್ ಐತಲ್ಲ ನಿಮ್ದು.
ಬರ್ತಾರದೆಲ್ಲ
ಬರ್ರಿ ಎಂ ಪಿ ಸಾಹೇಬ್ರೆ, ಇಟ್ಕೊಳ್ರಿ.
ಸುರೇಶ್ ಅಣ್ಣ.
ಕೊರಿಯರ್ ಮಾಡಿ. ಕೊರಿಯರ್ ಮಾಡಿ. ಏನು ನಿಮ್ ತಂಗಿ
ಸ್ವಲ್ಪ ಹಿಂದೆ ಹಿಂದೆ ಹಿಂದೆ.
ಓಕೆ, ಎತ್ತಾಕ್ರಿ ಹಂಗೇನೆ.
ನಮ್ಮ ಶ್ವೇತಾ ಬಂದಿಲ್ಲಪ್ಪ.
ಅದಕ್ಕೆ ಮುಂದೆ ನಿಲ್ಸಿದ್ವಿ ಅಣ್ಣ.
ಒಬ್ಬರೇ ಹಾಕಲ್ಲ, ಕನ್ನಡ ಒಂದೇ ಕಡೆ.
ಹೆಣ್ಮಕ್ಳು ಕಡಲೆಪುರಿ ಕೊಟ್ರೆ ನಮಗೆ ಈ ತಿನ್ನೋದೇ ಅಭ್ಯಾಸ. ಕಡಲೆಪುರಿ ಅದೆಲ್ಲ ಮಕ್ಕಳಿಂದ ಈ ಜಾತ್ರೆಗಳಿಗೆ ಹೋಗಿ ಎಲ್ಲ ತಿನ್ನ ತಿನ್ಕೊಂಡಿರ್ತೀವಿ.
ಕಡಲೆಪುರಿ ಕೊಟ್ರೆ
ತಿನ್ನ ಕೊಡಿ ಸ್ವಾಮಿ ಎಲ್ಲರಿಗೂ, ತಿನ್ಲಿಕ್ಕೆ ಚೆನ್ನಾಗಿರ್ತದೆ.
ಮೇಡಮ್ ಮೀಟಿಂಗ್ ಯಾಕೆ ಸರ್, ನಾವೇನ್ ಮಾಡಿದ್ವಿ?
ನಾನು M P M P member of parliament.
M L C.
ನಾನು ಕಂಪೇರ್ ಮಾಡ್ತಾ ಇರೋದು, ಅರ್ಥ ಮಾಡ್ಕೊಳ್ಳಿ.
ಅಣ್ಣ, ಮಲ್ಲೇಶ್ ಯಾಕೆ ಹೇಳ್ತಾರೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ. ಎಂ ಪಿ ಯಾಕೆ ಹೇಳ್ತಾರೆ ಅರ್ಥ ಮಾಡ್ಕೊಳ್ಳಿ.
ತಗೊಳ್ಳಿ.
ಸುರೇಶ್ ಅಣ್ಣ ಕೂಲರ್ ಹಾಕಿದ್ದಪ್ಪ, ಬಿರ್ಬಿರ್ನ ಕೆಲಸ ಮಾಡು.
ಜಿ ಮಂಜುನಾಥ್ ಅವರು ಸಹ ಈ ಒಂದು ಗೌರವವನ್ನು ಸ್ವೀಕಾರ ಮಾಡಬೇಕು.
ನೀಟಾಗಂತೆ ಮಾಡಪ್ಪ ಗೌಡ.
ನೀಟಾಗಿ ಮಾಡು, ಆಮೇಲೆ ಚೆನ್ನಾಗಿ ಮಾಡು.
ಹೆಣ್ಮಕ್ಳು ಕೋಲಾರ ಹೆಣ್ಮಕ್ಳು ಬಹಳ ಜೋರ ಮೇಲೆ.
ಇವರೇ
ಎಲ್ಲ ಇಲ್ಲೇ ಇದ್ದಾರೆ ವಾಸ.
ವಿಧಾನ ಪರಿಷತ್ ಸದಸ್ಯರು ಶ್ರೀಯುತ ಎಂ ಎನ್ ಅನಿಲ್ ಕುಮಾರ್ ಸರ್ ಅವರು ದಯವಿಟ್ಟು ಈ ಒಂದು ಗೌರವವನ್ನು ಸ್ವೀಕಾರ ಮಾಡಬೇಕಾಗಿ ವಿನಂತಿ ಮಾಡ್ಕೊತೇನೆ.
ಯಾರು ನಮ್ಮ ಇಲ್ಲಿ ಗೋವಿಂದರಾಜ್ ಅಣ್ಣನ್ ಕರಿ.
ವಿಧಾನ ಪರಿಷತ್ ಸದಸ್ಯರು ಇಂಚರ ಗೋವಿಂದರಾಜ್ ಸರ್ ಅವರು ಈ ಒಂದು ಗೌರವವನ್ನು ಸ್ವೀಕಾರ.
ಎಂ ಪಿ ಕರಿಯಪ್ಪ.